ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಮಾಡ್ತಾ ಇದೀವಿ ಪಲ್ಯ ಅಂದ್ರೆ ಪಲ್ಯ, ಕುಂಬಳಕಾಯಿ ಪಲ್ಯ. ಯಾವ ರೀತಿ ಮಾಡ್ತೀವಿ, ಹೇಗೆ ಮಾಡ್ತೀವಿ ಈ ವಿಡಿಯೋದಲ್ಲಿ ನೋಡ್ಕೊಂಡ್ ಬರೋಣ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾವು ಮಾಡ್ತಾ ಇದೀವಿ ಇವತ್ತು ಕುಂಬಳಕಾಯಿ ಪಲ್ಯ. ಕುಂಬಳಕಾಯಿ ಪಲ್ಯಕ್ಕೆ ಏನ್ ಬೇಕು ಅಂತೀರಾ? ಎಷ್ಟು ಬೇಕಾಗಿರೋದು ಕುಂಬಳಕಾಯಿ ಪಲ್ಯ. ಕುಂಬಳಕಾಯಿ ಪಲ್ಯಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನ ನೋಡ್ಕೊಳ್ಳಿ ಸ್ನೇಹಿತರೆ. ಒಂದು ಈರುಳ್ಳಿನ ಸ್ಲೈಸ್ ಪೀಸ್ ಕಟ್ಕೊಂಡ್ ಮಾಡ್ಕೊಂಡಿದ್ದೀವಿ. ಆನಂತರ ಸ್ವಲ್ಪ ಕರಿಬೇವು, ಸ್ವಲ್ಪ ಹಸಿಮೆಣಸಿನಕಾಯಿನ ಕಟ್ ಮಾಡಿ ಮಡಿಕೊಂಡಿದ್ದೀವಿ. ಸ್ವಲ್ಪ ತೆಂಗಿನಕಾಯಿ ಮತ್ತೆ ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡಿ ಮಡಿಕೊಂಡಿದ್ದೀವಿ. ಸ್ವಲ್ಪ ಕಾಯಿ ಚೂರನ್ನು ಹಾಕ್ತೀವಿ. ಏನಂದ್ರೆ ಕುಂಬಳಕಾಯಿ ಪಲ್ಯಕ್ಕೆ ಇದು ತುಂಬಾನೇ ಟೇಸ್ಟ್ ಕೊಡುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಇದೆಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ಯಾವ ರೀತಿ ಮಾಡ್ತೀವಿ ಅನ್ನೋದ ಪ್ರೊಸೀಜರ್ ನ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಒಂದು ಕುಕ್ಕರ್ ಮಹಿಮೆ. ಈಗ ಪ್ರತಿಯೊಂದು ಬಂದಿರುವುದು ಏನಂದ್ರೆ ಕುಕ್ಕರ್ ಆಗಿದೆ. ಪ್ರತಿಯೊಂದು ಏನ್ ಮಾಡ್ಬೇಕು ಅಂದ್ರೆ ಎಲ್ಲರೂ ಕುಕ್ಕರ್ ಅಲ್ಲೇ ಮಾಡುವುದರಿಂದ ಒಂದು ಕುಕ್ಕರ್ ಮಡಿಕೊಂಡಿದೆ. ಆ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೇವೆ. ಅಡಿಗೆ ಎಣ್ಣೆಯನ್ನು ಸ್ವಲ್ಪ ಹಾಕಿದೀವಿ. ಆನಂತರ ಸ್ವಲ್ಪ ಸಾಸಿವೆ ಸಿಡಿದ ನಂತರ ಮಿಕ್ಕಿದ ಪದಾರ್ಥ ಮೆಣಸಿನಕಾಯಿ ಆಗ್ಬೋದು, ಕರಿಬೇವು ಆಗ್ಬೋದು, ಆನಂತರ ಈರುಳ್ಳಿನೂ ಕೂಡ ಒಟ್ಟಿಗೆ ಹಾಕ್ತೀವಿ ನೋಡಿ ಸ್ನೇಹಿತರೆ. ಚಟಪಟ ಅಂತ ಸಿಡಿದ ನಂತರ ಕಟ್ ಮಾಡಿ ಮಡಿಕೊಂಡಿದಂತ ಈರುಳ್ಳಿ, ಗುಂಟೂರು ಮೆಣಸಿನಕಾಯಿ, ಹಸಿ ಮೆಣಸಿನಕಾಯಿ, ಕರಿಬೇವನ್ನ ಹಾಕಿದೀವಿ ಸ್ನೇಹಿತರೆ. ಇದನ್ನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಳ್ಳಿ ಕಡೆ ಕುಂಬಳಕಾಯಿ ಪಲ್ಯನ ತುಂಬಾನೇ ಚೆನ್ನಾಗಿ ಮಾಡ್ತಾರೆ. ಮತ್ತೆ ಕುಂಬಳಕಾಯಿ ಪಲ್ಯ ತುಂಬಾ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಮಗಂತೂ ತುಂಬಾನೇ ಇಷ್ಟ ಇದೆ ಸ್ನೇಹಿತರೆ. ನಿಮ್ಗೆ ಯಾವ ರೀತಿ ಇಷ್ಟ, ಏನಾದ್ರೂ ಇಷ್ಟ ಇದ್ದಲ್ಲಿ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ಸಿಂಪಲ್ ಸ್ನೇಹಿತರೆ, ಇದೇನ್ ಜಾಸ್ತಿ ರಿಸ್ಕ್ ಏನಿಲ್ಲ. ಈಗ ಸ್ವಲ್ಪ ಫ್ರೈ ಮಾಡದೆ ಇಟ್ಕೊನ ಕುಂಬಳಕಾಯಿನ ಹಾಕೊಳ್ತಾ ಇದೀವಿ. ಹಾಕಿ ಕುಂಬಳಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಹಾಕಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ನೋಡಿ ಸ್ನೇಹಿತರೆ, ಈ ಸಮಯದಲ್ಲಿ ರುಚಿಗೆ ತಕ್ಕಷ್ಟು ಅಳ್ಳುಪ್ಪನ್ನು ನಾವು ಬಳಸ್ತಾ ಇದ್ದೇವೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳಿ. ಸೇಮ್ ಇದನ್ನು ಕೂಡ ಮತ್ತೆ ಮಿಕ್ಸ್ ಮಾಡೋಣ ಸ್ವಲ್ಪ. ನೋಡಿ ಸ್ನೇಹಿತರೆ, ಹಸಿ ಸ್ಮೆಲ್ ಎಲ್ಲ ಹೋದ್ಮೇಲೆ ಆನಂತರ ಕಟ್ ಮಾಡಿ ಮಡಗಿದಂತ ಕಾಯಿ, ತುರಿದು ಮಡಿಕೊಂಡಿದಂತ ತೆಂಗಿನಕಾಯಿ, ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪು ಎಲ್ಲನೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದೀವಿ. ಕುಂಬಳಕಾಯಿ ಎಲ್ಲನೇ ಚೆನ್ನಾಗಿ ಸ್ವಲ್ಪ ಬೆಂದಿನ ನಂತರ, ಹಸಿ ಸ್ಮೆಲ್ ಎಲ್ಲ ಹೋದ್ಮೇಲೆ ಬೆಂದ ನಂತರ ಈ ರೀತಿ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾವುದೇ ಅಡುಗೆ ಪದಾರ್ಥ ಮಾಡ್ಬೇಕಾದ್ರೂ ಬೇರೆ ಕಡೆ ಲಿಗವನ್ನ ಸ್ವಲ್ಪ ಕಡಿಮೆ ಮಾಡಿ ಅಡುಗೆ ಕಡೆ ಲಿಗ ನೀವು ಜಾಸ್ತಿ ಮಾಡೋದ್ರಲ್ಲಿ ಅಡುಗೆ ರುಚಿ ತುಂಬಾನೇ ಅದ್ಭುತವಾಗಿ ಅಮೋಘವಾಗಿ ಮೂಡಿ ಬರುತ್ತೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಸ್ನೇಹಿತರೆ. ಇದ್ರ ಬಗ್ಗೆ ನಿಮ್ಮ ಏನಾರ ಒಂದು ಒಪಿನಿಯನ್ ಇತ್ತು ಅಂತಂದ್ರೆ ನಮ್ಗೆ ತಿಳಿಸ್ಬೋದು ಸ್ನೇಹಿತರೆ. ಯಾವ ರೀತಿ ತಿಳಿಸ್ತೀರಾ ಅಂತಂದ್ರೆ ನಿಮ್ಮ ಅಮೂಲ್ಯವಾದ ಕಮೆಂಟ್ ಅನ್ನ ಹಾಕಿ ನಮ್ಗೆ ತಿಳಿಸಬಹುದು ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಕುಂಬಳಕಾಯಿ ಪಲ್ಯ ಯಾವುದೇ ಕಾರಣಕ್ಕೂ ಮುಚ್ಚಳ ಮುಚ್ಚಕ್ಕಂತೂ ಹೋಗ್ಬೇಡಿ. ಕುಕ್ಕರ್ ಅಲ್ಲಿ ಓಪನ್ ಬೇಯಿಸಿ. ಏನಂತಂದ್ರೆ ಕುಂಬಳಕಾಯಿ ಬೇಗನೆ ಬೆಂದೋಗುತ್ತೆ. ಆ ಬೆಂದೋಯ್ತು ಏನಂದ್ರೆ ತುಂಬಾ ಈ ಕೇಸರಿ ಬಾತ್ ಆದಂಗ ಆಗುತ್ತೆ. ಕ್ಯಾರೆಟ್ ಹಲ್ವಾ ಅನ್ಕೋದಾರು ಅನ್ಕೋಬಹುದು. ಆ ರೀತಿ ಕಲ್ಸೋಯ್ತು ಅಂತಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಚೆನ್ನಾಗಿರಲ್ಲ. ಈ ಕುಂಬಳಕಾಯಿ ಪಲ್ಯ ಯಾವ ರೀತಿ ನಾವು ಕಟ್ ಮಾಡಿರ್ತೀವೋ ಅದೇ ಪೀಸು ಅದೇ ತರ ಸಿಗ್ಬೇಕು. ಈ ತರ ನೋಡಿ, ಈ ತರ ಸಿಕ್ತು ಅಂತಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಓಪನ್ ಆಗಲಿ ಬೇಯಿಸಿ. ಎಷ್ಟೊತ್ತು, ಒಂದು 10 ಇಂದ 15 ಮಿನಿಟ್ಸ್ ಆಗುತ್ತೆ ಅಷ್ಟೇ. ನಾವು ವಿಡಿಯೋದಲ್ಲಿ ಮಾತ್ರ ತುಂಬಾನೇ ಕಡಿಮೆ ತೋರಿಸಿರ್ತೀವಿ ಅಷ್ಟೇ ಸ್ನೇಹಿತರೆ. ಎಲ್ಲ ಹೇಳ್ತಾರೆ 5 ನಿಮಿಷ ಅಡಿಗೆ ಆಗುತ್ತೆ ಅಂತ. 5 ನಿಮಿಷ ಯಾವುದೇ ಕಾರಣಕ್ಕೂ ಅಡಿಗೆ ಆಗಲ್ಲ, ಅದರ ಸಮಯ ತಗೊಂಡೇ ತಗೊಳುತ್ತೆ ಸ್ನೇಹಿತರೆ. ಇದು ಚೆನ್ನಾಗೆ ನೋಡಿ, ನೀವು ಕೆಲವೇ 5 ನಿಮಿಷದಲ್ಲಿ ರೆಡಿ ಆಗುತ್ತೆ. ಇದನ್ನ ಅನಂತರ ಆಫ್ ಮಾಡ್ತೀವಿ ಸ್ನೇಹಿತರೆ. ಯಾವುದೇ ನೀರು ಏನು ಹಾಕಲ್ಲ, ಇದು ಓಪನ್ ಆಗಿ ಬೇಯಿಸ್ತೀವಿ. ಸ್ವಲ್ಪ ಆಯಿಲ್, ಅಡಿಗೆ ಎಣ್ಣೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಳ್ಳಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಆಲ್ರೆಡಿ ಬೆಂದೋಗಿದೆ ಅನ್ನೋದು ನೋಡ್ಬೋದು. ಏನೋ ಯಾವುದೇ ಕುಕ್ಕರ್ ಮುಚ್ಚಳ ಕೂಡ ಮುಚ್ಚಿಲ್ಲ, ಫೈನಲ್ ಆಗಿ ರೆಡಿ ಇದೆ ಕುಂಬಳಕಾಯಿ ಪಲ್ಯ. ಏನಾದ್ರೂ ಈ ವಿಡಿಯೋ ಇಷ್ಟ ಆದಲ್ಲಿ like and comment and subscriber ಮಾಡುವ ಮರ್ತ್ಕೊಳ್ಬೇಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತಷ್ಟು ಬೇಗ ಸಿಕ್ಕೇ ಸಿಗ್ತೀರಿ. ಟಾಟಾ, ಬೈ ಬಾಯ್.